ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ಕನ್ನಡಿಗರು ಇಂದು ಕೇವಲ ಕನ್ನಡಿಗರಾಗಿ ಮಾತ್ರ ಉಳಿದಿಲ್ಲ. ರಾಜ್ಯ, ದೇಶ, ಸಾಗರ ಅಥವಾ ವಿದೇಶಗಳ ಗಡಿ ದಾಟಿ ಹೋಗಿದ್ದಾರೆ. ಅಂತಹ ಮಹನೀಯರ ಸಾಲಿನಲ್ಲಿ ಮೇಲ್ಪಂಕ್ತಿಯಲ್ಲಿ ಬರುವವರು ಶ್ರೀಮತಿ ಸರೋಜಿನಿ ಮಹಿಷಿ. ಶ್ರೇಷ್ಠ ಕನ್ನಡತಿ ಸರೋಜಿನಿ ಬಿಂದುರಾವ್ ಮಹಿಷಿ ಒಬ್ಬ ಭಾರತೀಯ ಶಿಕ್ಷಕಿ, ವಕೀಲ, ಕಾರ್ಯಕರ್ತೆ ಮತ್ತು ರಾಜಕಾರಣಿ. ಇವರ ಜನನ ಮಾರ್ಚ್ 3, 1927 ಮತ್ತು ಮರಣ ಜನವರಿ 25, 2015. ಅವರು 1962 ಮತ್ತು 1980 ರ ನಡುವೆ ನಾಲ್ಕು ಬಾರಿ ಧಾರವಾಡ ಉತ್ತರ ಕ್ಷೇತ್ರವನ್ನು ಪ್ರತಿನಿಧಿಸಿದ ಕರ್ನಾಟಕ ರಾಜ್ಯದ ಮೊದಲ ಮಹಿಳಾ ಸಂಸತ್ ಸದಸ್ಯರಾಗಿದ್ದರು. 1983 ರಲ್ಲಿ ಅವರು ಜನತಾ ಪಕ್ಷದ ಸದಸ್ಯರಾಗಿ ರಾಜ್ಯಸಭೆಗೆ ಆಯ್ಕೆಯಾದರು. ಮಹಿಷಿ ಅವರು 1983 ರಲ್ಲಿ ಕರ್ನಾಟಕ ಸರ್ಕಾರವು ರಾಜ್ಯದಲ್ಲಿ ಉದ್ಯೋಗದಲ್ಲಿ ಮೀಸಲಾತಿಯ ಮಾನದಂಡಗಳನ್ನು ಶಿಫಾರಸು ಮಾಡಲು ನೇಮಿಸಿದ ಸಮಿತಿಯ ಮುಖ್ಯಸ್ಥರಾಗಿ ಹೆಸರುವಾಸಿಯಾಗಿದ್ದಾರೆ. 1986 ರಲ್ಲಿ ಶಿಫಾರಸುಗಳನ್ನು ಸಲ್ಲಿಸಿದ ಸಮಿತಿಯು ಕರ್ನಾಟಕದಲ್ಲಿ ಹೆಚ್ಚಿನ ಶೇಕಡಾವಾರು ಉದ್ಯೋಗವನ್ನು ಸ್ಥಳೀಯರಿಗೆ ಮೀಸಲಿಡಬೇಕು ಎಂದು ಶಿಫಾರಸು ಮಾಡಿತು. ಸರೋಜಿನಿ ಮಹಿಷಿರವರ ಆರಂಭಿಕ ಜೀವನ. ಸರೋಜಿನಿ ಮಹಿಷಿ 1927 ರ ಮಾರ್ಚ್ 3 ರಂದು ಬ್ರಿಟಿಷ್ ಭಾರತದ ಹಿಂದಿನ ಬಾಂಬೆ ಪ್ರೆಸಿಡೆನ್ಸಿಯ, ಇಂದಿನ ಕರ್ನಾಟಕ, ಧಾರವಾಡದಲ್ಲಿ ಕಮಲಾಬಾಯಿ ಮತ್ತು ಬಿಂದುರಾವ್ ಮಹಿಷಿ ದಂಪತಿಗಳಿಗೆ ಜನಿಸಿದರು. ಎಂಟು ಮಕ್ಕಳಲ್ಲಿ ಅವಳು ಎರಡನೆಯವಳು. ಅವರ ತಂದೆ ಬಿಂದುರಾವ್ ಪ್ರಮುಖ ವಕೀಲ ಮತ್ತು ಸಂಸ್ಕೃತ ವಿದ್ವಾಂಸರಾಗಿದ್ದರು. ಸರೋಜಿನಿ ಅವರು ಸಾಂಗ್ಲಿಯ ವಿಲ್ಲಿಂಗ್ಡನ್ ಕಾಲೇಜಿಗೆ ಸೇರುವ ಮೊದಲು ಧಾರವಾಡದ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ ಪಡೆದರು. ಬೆಳಗಾವಿಯ ರಾಜಾ ಲಖಮಗೌಡ ಕಾನೂನು ಕಾಲೇಜಿನಿಂದ ಕಾನೂನು ಪದವಿ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಸರೋಜಿನಿ ಮಹಿಷಿರವರ ವೃತ್ತಿಜೀವನ. ಸರೋಜಿನಿ ಮಹಿಷಿ ಅವರು ಶಿಕ್ಷಕಿಯಾಗಿ ತಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸಿದರು ಮತ್ತು ರಾಜ್ಯ ಸಮಾಜ ಕಲ್ಯಾಣ ಮಂಡಳಿಗೆ ಸೇರುವ ಮೊದಲು ಧಾರವಾಡದ ಜನತಾ ಶಿಕ್ಷಣ ಸಮಿತಿ ಕಾಲೇಜಿನಲ್ಲಿ ಕೆಲವು ವರ್ಷಗಳ ಕಾಲ ಸಂಸ್ಕೃತ ಮತ್ತು ಕಾನೂನು ಬೋಧಿಸಿದರು. 1980 ರ ಭಾರತೀಯ ಸಾರ್ವತ್ರಿಕ ಚುನಾವಣೆಯ ಸಮಯದಲ್ಲಿ, ಅವರು ಚುನಾವಣೆಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಜನತಾ ಪಕ್ಷದ ಕೇಂದ್ರ ಚುನಾವಣಾ ಸಮಿತಿಯ ಸದಸ್ಯರಾಗಿದ್ದರು. 1983 ರಲ್ಲಿ, ಸರೋಜಿನಿ ಮಹಿಷಿ ಜನತಾ ಪಕ್ಷದ ಸದಸ್ಯರಾಗಿ ಕರ್ನಾಟಕ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾದರು. 1989 ರಲ್ಲಿ, ಅವರು ಜನತಾ ಪಕ್ಷವನ್ನು ಜನತಾದಳದಲ್ಲಿ ವಿಲೀನಗೊಳಿಸುವುದನ್ನು ಸ್ವೀಕರಿಸಲು ನಿರಾಕರಿಸಿದರು. ಅವರು ಇಂದುಭಾಯಿ ಪಟೇಲ್, ಸುಬ್ರಮಣಿಯನ್ ಸ್ವಾಮಿ, ಸೈಯದ್ ಶಹಾಬುದ್ದೀನ್ ಮತ್ತು ಎಚ್.ಡಿ. ದೇವೇಗೌಡ ಅವರೊಂದಿಗೆ ಜನತಾ ಪಕ್ಷದ ಸದಸ್ಯರಾಗಿ ಮುಂದುವರೆದರು. ಮಹಿಷಿ ಜನವರಿ 25, 2015 ರಂದು ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿರುವ ತಮ್ಮ ನಿವಾಸದಲ್ಲಿ ನಿಧನರಾದರು. ಅವರ ಪಾರ್ಥಿವ ಶರೀರವನ್ನು ದೆಹಲಿಯ ಲೋಧಿ ರಸ್ತೆಯಲ್ಲಿರುವ ಚಿತಾಗಾರದಲ್ಲಿ ದಹನ ಮಾಡಲಾಯಿತು ಮತ್ತು ಅವರ ಅಂತಿಮ ವಿಧಿಗಳನ್ನು ಅವರ ಸಹೋದರ ಪಿ.
ಬಿ. ಮಹಿಷಿ ನೆರವೇರಿಸಿದರು. ಸರೋಜಿನಿ ಮಹಿಷಿರವರ ಸಾಹಿತ್ಯ ಚಟುವಟಿಕೆಗಳು. ಮಹಿಷಿ ಹಲವಾರು ಕನ್ನಡ ಮತ್ತು ಮರಾಠಿ ಕೃತಿಗಳನ್ನು ಹಿಂದಿಗೆ ಅನುವಾದಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದುದು ಕನ್ನಡ ಕವಿ ಡಿ.ವಿ. ಗುಂಡಪ್ಪ ಅವರ ಮಂಕುತಿಮ್ಮನ ಕಗ್ಗದ ಅನುವಾದ. ಸರೋಜಿನಿ ಮಹಿಷಿರವರು ನಿರ್ವಹಿಸಿದ ಸ್ಥಾನಗಳು: ರಾಜ್ಯಸಭಾ ಸದಸ್ಯ, ರಾಜ್ಯಸಭೆಯ ಉಪಾಧ್ಯಕ್ಷರು 1982ರಿಂದ 1984. ಧಾರವಾಡ ಉತ್ತರ ಕ್ಷೇತ್ರದಿಂದ 4 ಬಾರಿ ಲೋಕಸಭಾ ಸದಸ್ಯರಾಗಿದ್ದರು. ಸಂಸದೀಯ ಹಿಂದಿ ಪರಿಷತ್ ಅಧ್ಯಕ್ಷ, ದೆಹಲಿ ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರೇಟ್. ಸರೋಜಿನಿ ಮಹಿಷಿರವರ ಸರೋಜಿನಿ ಮಹಿಷಿ ವರದಿ. ರಾಮಕೃಷ್ಣ ಹೆಗಡೆ ಸರ್ಕಾರವು 1983ರಲ್ಲಿ ಮಹಿಷಿ ಅವರನ್ನು ಸಮಿತಿಯ ಮುಖ್ಯಸ್ಥರನ್ನಾಗಿ ನೇಮಿಸಿತು. ಇದು ಸಾರ್ವಜನಿಕ ವಲಯದ ಉದ್ಯಮಗಳು, ಖಾಸಗಿ ಕಂಪನಿಗಳು ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕನ್ನಡಿಗರಿಗೆ ನಿರ್ದಿಷ್ಟ ಶೇಕಡಾವಾರು ಉದ್ಯೋಗಗಳನ್ನು ಶಿಫಾರಸು ಮಾಡಿತು. ಕರ್ನಾಟಕ ರಕ್ಷಣಾ ವೇದಿಕೆಯಂತಹ ಕನ್ನಡ ಪರ ಲಾಬಿ ಗುಂಪುಗಳು ಕರ್ನಾಟಕದಲ್ಲಿ ಡಾ. ಸರೋಜಿನಿ ಮಹಿಷಿ ವರದಿಯ ಅನುಷ್ಠಾನಕ್ಕಾಗಿ ಒತ್ತಡ ಹೇರುತ್ತಿವೆ. ಮಹಿಷಿ ನೇತೃತ್ವದ ಸಮಿತಿಯಲ್ಲಿ ಭಾರತೀಯ ಆಡಳಿತ ಸೇವೆಯ ಐಎಎಸ್ ನಾಲ್ವರು ನಿವೃತ್ತ ಅಧಿಕಾರಿಗಳು ಇದ್ದರು. ಕವಿ ಗೋಪಾಲಕೃಷ್ಣ ಅಡಿಗ, ಜಿಕೆ ಸತ್ಯ, ಕೆ. ಪ್ರಭಾಕರ ರೆಡ್ಡಿ, ಶಾಸಕ ಜಿ. ನಾರಾಯಣಕುಮಾರ್, ನಿವೃತ್ತ ಐಎಎಸ್ ಅಧಿಕಾರಿಗಳಾದ ಬಿಎಸ್ ಹನುಮಾನ್ ಮತ್ತು ಸಿದ್ದಯ್ಯ ಪುರಾಣಿಕ್ ಸದಸ್ಯರಾಗಿದ್ದರು. ಸರೋಜಿನಿ ಮಹಿಷಿರವರ ವರದಿಯ ಪ್ರಮುಖ ಲಕ್ಷಣಗಳು. ಈ ಸಮಿತಿಯನ್ನು 1983ರಲ್ಲಿ ರಚಿಸಲಾಯಿತು. ಜೂನ್ 13, 1984 ರಂದು ಮಧ್ಯಂತರ ವರದಿಯನ್ನು ಮತ್ತು ಡಿಸೆಂಬರ್ 30, 1986 ರಂದು ಅಂತಿಮ ವರದಿಯನ್ನು ಸಲ್ಲಿಸಿತು ಮತ್ತು ಅದು 58 ಶಿಫಾರಸುಗಳನ್ನು ಮಾಡಿತು. ಈ ಶಿಫಾರಸುಗಳಲ್ಲಿ ಕರ್ನಾಟಕ ಸರ್ಕಾರವು ಅನುಷ್ಠಾನಕ್ಕಾಗಿ 45 ಶಿಫಾರಸುಗಳನ್ನು ಒಪ್ಪಿಕೊಂಡಿದೆ. ಕೆಲವು ಶಿಫಾರಸುಗಳು ಹೀಗಿವೆ: ಎಲ್ಲಾ ರಾಜ್ಯ ಸರ್ಕಾರಿ ಸಂಸ್ಥೆಗಳು ಮತ್ತು ಸಾರ್ವಜನಿಕ ವಲಯದ ಘಟಕಗಳಲ್ಲಿ ಕನ್ನಡಿಗರಿಗೆ 100% ಮೀಸಲಾತಿ. ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೇಂದ್ರ ಸರ್ಕಾರಿ ಇಲಾಖೆಗಳು ಮತ್ತು ಪಿಎಸ್ಯುಗಳಲ್ಲಿ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ 100% ಮೀಸಲಾತಿ. ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೇಂದ್ರ ಸರ್ಕಾರಿ ಘಟಕಗಳು ಮತ್ತು ಪಿಎಸ್ಯುಗಳಲ್ಲಿ ಗ್ರೂಪ್ ಬಿ ಮತ್ತು ಗ್ರೂಪ್ ಎ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಕ್ರಮವಾಗಿ ಕನಿಷ್ಠ 80% ಮತ್ತು 65% ಮೀಸಲಾತಿ. ರಾಜ್ಯದ ಎಲ್ಲಾ ಕೈಗಾರಿಕಾ ಘಟಕಗಳಲ್ಲಿನ ಎಲ್ಲಾ ಸಿಬ್ಬಂದಿ ಅಧಿಕಾರಿಗಳು ಕಡ್ಡಾಯವಾಗಿ ಕನ್ನಡಿಗರಾಗಿರಬೇಕು. ಕೈಗಾರಿಕೆಗಳು ಸ್ಥಳೀಯ ಜನರನ್ನು ಆದ್ಯತೆಯ ಮೇರೆಗೆ ನೇಮಿಸಬೇಕು. ಸರೋಜಿನಿ ಮಹಿಷಿರವರ ವರದಿಯ ಪರಿಣಾಮಗಳು. ಸರೋಜಿನಿ ಮಹಿಷಿ ವರದಿಯ ಅನುಷ್ಠಾನದ ಉಪಕ್ರಮವಾಗಿ ಕರ್ನಾಟಕ ಸರ್ಕಾರವು ವರದಿಯ ಅಂಗೀಕೃತ ಶಿಫಾರಸುಗಳನ್ನು ಕರ್ನಾಟಕದಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಎಂಬ ಪ್ರತ್ಯೇಕ ಇಲಾಖೆಯನ್ನು ಸ್ಥಾಪಿಸಿದೆ.
ಸರೋಜಿನಿ ಮಹಿಷಿರವರ ಕೃತಿಗಳ ಪಟ್ಟಿ: ಶಕುಂತಲಾ 1952, ಕಸೂತಿ ಕಾಳೆ 1953. ಸರೋಜಿನಿ ಮಹಿಷಿಯವರಿಗೆ ದೊರೆತ ಪ್ರಶಸ್ತಿಗಳು: ಹಿಂದಿ ರತ್ನ ಸಮ್ಮಾನ್, ಕರ್ನಾಟಕ ವಿಶ್ವವಿದ್ಯಾಲಯದ 58ನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಗೌರವ. ಇವಿಷ್ಟು ಕನ್ನಡಿಗರಾಗಿ ನಾವು ನಮ್ಮ ರಾಜ್ಯದ ಕೀರ್ತಿಯನ್ನು ದೇಶದಾದ್ಯಂತ ಸಾರಿದ ಕನ್ನಡತಿ ಸರೋಜಿನಿ ಮಹಿಷಿ ಅವರನ್ನು ಕುರಿತು ತಿಳಿದುಕೊಳ್ಳುವ ಪ್ರಯತ್ನ. ಧನ್ಯವಾದಗಳು.